ಆಗಲೇ ಮಡಿವಾಳಪ್ಪನವರು ತಮ್ಮ ಸಾವನ್ನ ಕಂಡುಕೊಂಡಿದ್ರೋ ಏನು ಅನ್ನುವ ರೀತಿ ಒಳಗ ಊರಿನ ಹಿರಿಯರಾಗಿರುವಂಥ ಕಡಕೋಳದ ಶ್ರೀಗಿರ ಜಾಗೀರ್ದಾರವನ್ನ, ಶ್ರೀನಿವಾಸ ಜಾಗೀರ್ದಾರವರನ್ನ, ಮಲ್ಲನಗೌಡರನ್ನ, ಬಸಣ್ಣ ದೊರೆಯವರನ್ನ, ಕಾಚಾಪುರದ ಬಸನಗೌಡರನ್ನ ಸಂಪರ್ಕಿಸಿ ಈ ವಿಷಯ ತಿಳಿಸಿದರು. ಆ ಕಾರಣಕ್ಕಾಗಿ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಲಿರುವ ಗುರು ಮಡಿವಾಳರನ್ನ ವ್ಯವಸ್ಥಿತವಾಗಿ ಇರಿಸುವುದಕ್ಕ, ಪೂಜೆ ಪುನಸ್ಕಾರ ಮಾಡುವುದಕ್ಕ, ತಪವನ್ನ ಗೈಯುವುದಕ್ಕ ಕಾಚಾಪುರದ ಮಲ್ಲನಗೌಡರು ಮುಂದಾಗಿ ಒಂದು ವಿಶಾಲವಾಗಿರುವಂಥ ಗವಿಯನ್ನು ಕಲ್ಲಿನಿಂದ ಗವಿಯನ್ನು ಕಟ್ಟಿಸ್ತಾರೆ. ಕಲ್ಲಿನಿಂದ ಗವಿಯನ್ನು ಕಟ್ಟಿಸ್ತಾರೆ. ಮಡಿವಾಳಪ್ಪನವರು ಇನ್ನೇನು ಇವತ್ತ ನಾಳೆ ಗವಿಯೊಳಗೆ ಹೋಗಿ ಮರಿಯಾಗಿ ಬಿಡ್ತಾರೆ, ನಮ್ಮನ್ನು ಅಗಲುತ್ತಾರೆ ಅನ್ನೋದು ಗೊತ್ತಾಗಿ ಕಡಕೋಳ ಮತ್ತು ಕಡಕೋಳದ ಕೈನೂರು ಮೊದಲು ಮಾಡಿಕೊಂಡು ಈ ಭಾಗದ ಭಕ್ತ ಸಮೂಹ, ಶಿಷ್ಯ ಸಮೂಹ, ಹೆಣ್ಮಕ್ಳು ಗಂಡ್ಮಕ್ಕಳು ಎಲ್ಲರೂ ಬಹಿರಂಗವಾಗಿ ಪ್ರತ್ಯಕ್ಷವಾಗಿ ಸ್ಥೂಲ ಶರೀರದ ಮುಖಾಂತರ ಗುರು ಮಡಿವಾಳರ ದರ್ಶನ ಮಾಡಬೇಕು ಅಂತ ಹಾತರದು ಹಂಬಲಿಸಿ ಹತ್ತಾರು ಸಾವಿರ ಭಕ್ತ ಸಮೂಹ ಧಾವಿಸಿ ಬರ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಗುರುಗಳು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದ ಮೇಲೆ, ಆ ಗವಿಯೊಳಗೆ ಹೋದ ಮೇಲೆ ಈ ಮಠದ ಆರಭಾರ ಕಾರ್ಯಕಲಾಪಗಳು ಯಥಾವತ್ತಾಗಿ ನಡಿಬೇಕಲ್ಲ, ಯಥಾವತ್ತಾಗಿ ಮುಂದುವರಿಬೇಕಲ್ಲ. ಮಡಿವಾಳಪ್ಪನವರ ಹಂಬಲದಂತೆ ಆ ಅರಳಗುಂಡಿಗೆಯ ಬಾಗಮ್ಮಗೌಡತಿ ಅಣ್ಣ ಮಲ್ಲನಗೌಡ, ಮಲ್ಲನಗೌಡನ ಮಗ ಸಿದ್ಧಲಿಂಗಪ್ಪ, ಆಗಲೇ ಸಿದ್ಧಲಿಂಗಪ್ಪ ಗೌಡ ಮಠದ ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡು ಹೊರಟಿದ್ರು. ಆ ದಿಸೆಯಲ್ಲಿ ಆ ಸಿದ್ಧಲಿಂಗಪ್ಪ ಗೌಡರ ಮಗ ಮಹಾಂತಗೌಡ ಇನ್ನೂ ಸಣ್ಣವ, ಅವನನ್ನ ಆಯ್ಕೆ ಮಾಡ್ತಾರೆ. ನನ್ನ ನಂತರ ಈ ಮಠದ ಉತ್ತರಾಧಿಕಾರಿಯಾಗಿ ಮಹಾಂತಗೌಡ ಮುಂದುವರಿಬೇಕು ಅಂದಾಗ ಮಹಾಂತಗೌಡನಿಗೆ ಲಿಂಗ ದೀಕ್ಷೆಯನ್ನು ಮಾಡಿಸ್ತಾರೆ. ಲಿಂಗ ದೀಕ್ಷೆಯನ್ನು ಮಾಡಿಸಿ ಮಹಾಂತಗೌಡ ಹೋಗಿ ಜಂಗಮ ಮೂರ್ತಿ ಮಹಾಂತಯ್ಯನಾಗ್ತಾನೆ. ಅಂತ ಮಹಾಂತಯ್ಯನಿಗೆ ಮಠದ ಆರಭಾರವನ್ನು, ಉತ್ತರಾಧಿಕಾರಿ ಜವಾಬ್ದಾರಿಯನ್ನ ಹೊರಿಸಿ ಮತ್ತು ಕೊನೆಯದಾಗಿ ಮಡಿವಾಳಪ್ಪನವರು ಭಕ್ತರೆಲ್ಲರನ್ನ ಕುರಿತು ಏನು ಹೇಳ್ತಾರೆ? ಈ ಊರಿಗೆ ಮತ್ತೆ ನಾ ಬರಬೇಕು ಅಂತಂದ್ರೆ,
ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ತನು ಮನ ಧನ ಕೊಟ್ಟು ಗುರುವಿನ ಪಡಕೊಂಡು, ತನು ಮನ ಧನ ಕೊಟ್ಟು ಗುರುವಿನ ಪಡಕೊಂಡು ಗರ್ವ ಅಹಂಕಾರ ಬಿಡಬೇಕು. ತನು ಮನ ಧನ ಕೊಟ್ಟು ಗುರುವಿನ ಪಡಕೊಂಡು ಗರ್ವ ಅಹಂಕಾರ ಬಿಡಬೇಕು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ಆರು ಅಳಿದು ಆರೂಢ ಮಾರ್ಗವು ಅದು ಒಂದು ಪಥವು ಇರಬೇಕು. ರೂಢಿಯೊಳಗೆ ಮಾಡಿ ನೀಡಿ ನೀಡಿ, ರೂಢಿಯೊಳಗೆ ಮಾಡಿ ನೀಡಿ ನೀಡಿ, ನೀಡಿ ನೀಡಲ್ದಂಗ ಇರಬೇಕು, ನೀಡಿ ನೀಡಲ್ದಂಗ ಇರಬೇಕು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ನೆನವಿನೊಳಗೆ ನಿಜ ರೂಪದ ನುಡಿಗಳು ಘನವಾಗಿ ತಮ್ಮಲ್ಲಿ ಇರಬೇಕು. ಅಜಹರಿ ಸುರಮನ ಮುನಿಗಳು ಎಲ್ಲ ಹೌದೌದೆನ್ನುವಂಗ ಇರಬೇಕು. ಆ ಅಮ್ಮನಳಿದು ಹರಿ ಬ್ರಹ್ಮನ ಸ್ಮರಣೆಯು ಅನುಗಾಲ ತಮ್ಮಲ್ಲಿ ಇರಬೇಕು. ಮಹಾಗುರು ಮಡಿವಾಳ ಯತಿ ಸಮರಸವಾಗಿ, ಮಹಾಗುರು ಮಡಿವಾಳ ಯತಿ ಸಮರಸವಾಗಿ ದೇವಭಕ್ತನಾಗಿ ಇರಬೇಕು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ನಮ್ಮ ನಿಮ್ಮ ಮನಸ್ಸೊಂದು, ನಮ್ಮ ನಿಮ್ಮ ಮನಸ್ಸೊಂದು, ನಮ್ಮ ನಿಮ್ಮ ಮನಸ್ಸೊಂದಿರಬೇಕು.
ಮಡಿವಾಳಪ್ಪನವರು ಕಡಕೋಳದ ಆ ಗವಿ ಒಳಗ ಹೋಗುವ ಪೂರ್ವದಲ್ಲಿ ಮತ್ತೆ ನಾ ಬರಬೇಕು ಅಂತಂದ್ರೆ ನನ್ನನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ನಡ್ಕೊಂಡ್ರೆ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ ಅನ್ನುವಂಥ ಮಾತು ಹೇಳ್ತಾರೆ. ಇಷ್ಟೇ ಅಲ್ಲದೆ ಮನೆಯೊಳಗ, ಓಣಿಯೊಳಗ, ಊರೊಳಗ, ಮಂದಿ ಒಳಗ ನಾವು ಇರಬೇಕು ಅಂತಂದ್ರೆ ನಮ್ಮ ಮನಸ್ಸು ಬರೋಬ್ಬರಿ ಇಟ್ಟುಕೊಳ್ಬೇಕು. ತಾಯಿಗಳ ಸಂಖ್ಯೆ ಬಹಳ ಅದ, ಹಿರಿಯರು ಭಾಗಿಯಾಗಿದ್ದೀರಿ. ಕೊನೆಯದಾಗಿ ಮಡಿವಾಳಪ್ಪನವರು ಏನು ಹೇಳ್ತಾರೆ ಅಂತಂದ್ರೆ, ಎಷ್ಟು ದಿವಸ ಕೈನೂರಾಗ ನಾವಿರ್ತೀವಿ ಅಷ್ಟು ದಿವಸ ನಮ್ಮ ಮನಸ್ಸು ಬರೋಬ್ಬರಿ ಇರಬೇಕು.
ಹಗರಾಗಿ ಮಾಡಿಕೊಂಡಿರ್ಬೇಕು, ಚಲೋ ಇರಬೇಕು, ಚಂದ ಇರಬೇಕು. ಮನಸ್ಸ ಒಬ್ಬರನ್ನ ಕಂಡ್ರೆ ಅಸೂಯೆ ಪಡಬಾರದು, ಹೊಟ್ಟೆ ಕಿಚ್ಚು ಪಡಬಾರದು, ತಾತ್ಸಾರ ಮನೋಭಾವ ನಮ್ಮಲ್ಲಿ ಬರಬಾರದು. ನಿಮ್ಮ ಮನಸ್ಸು ಹೆಂಗಿರ್ಬೇಕು ಅಂದ್ರೆ ಸಹಕಾರಿ ಮನೋಭಾವದಿಂದ ಕೂಡಿರ್ಬೇಕು. ಸಹಕಾರಿ ಮನೋಭಾವದಿಂದ ಮನೆಯೊಳಗ ಎಲ್ಲ ನಮೂನಿ ಜನ ಇರ್ತದ, ಎಲ್ಲರ ಮನಸ್ಸು ಒಂದೇ ಇರಂಗಿಲ್ಲ, ಬೇರೆ ಬೇರೆ ಆಗಿರ್ತದ. ಅದಕ್ಕೆ ನೀವು ಸಣ್ಣವರಾಗಿ ಮನೆಯೊಳಗನ ಇರಿ, ಊರೊಳಗನ ಇರಿ, ಓಣಿ ಒಳಗನ ಇರಿ, ಮಂದಿ ಒಳಗನ ಇರಿ, ಎಲ್ಲರಿಗಿಂತ ನಯವಿನಯದಿಂದ ಸಣ್ಣವರಾಗಿ ಜೀವನ ಮಾಡಿದ್ದಾದರೆ ಎಲ್ಲರೂ ನಿಮ್ಮನ್ನ ದೊಡ್ಡವರನ್ನಾಗಿ ಮಾಡ್ತಾರೆ. ಜೊತೆಗೆ ಹಂಚಿಕೊಳ್ಳು ಉಣ್ಣುವ ಭಾವ ನಿಮ್ಗೆ ಬರಬೇಕು. ಹಂಚಿಕೊಳ್ಳು ಉಣ್ಣುವ ಭಾವ. ನಾವು ಒಂದು ರೊಟ್ಟಿ ಉಣ್ತಿದ್ದೀವಿ ಅಂತಂದ್ರೆ ಉಣ್ಣುವ ರೊಟ್ಟಿ ಒಳಗೆ ಗಿರ್ದ ಅರ್ಧ ಇನ್ನೊಬ್ಬರಿಗೆ ಕೊಡುವಂಥ ದಾಸೋಹಂ ಭಾವ ನಮ್ಮ ಮನೆಗೆ ಬರಬೇಕು. ಯಾರಾದರೂ ಹಸಿದವರು ಮನೆ ಮುಂದೆ ಬಂದು ಭಿಕ್ಷಾಂದಿ ಎಂದುಗಳೇನೆ ನೀವೇನಂತೀರಿ? ಬಹಳ ಜನ ಅಂದ್ರೆ ಮನ್ಯಾಗ ಯಾರೂ ಇಲ್ಲ ಅಂತೀರಿ ನೀವು. ಮನ್ಯಾಗ ಯಾರೂ ಇಲ್ಲ ಅಂತೀರಿ. ಮನ್ಯಾಗ ಇದ್ಕೊಂಡೆ, ಪಡಶಾಲೆಯಾಗ ನಿಂತುಕೊಂಡೆ ನೀವೇನಂತೀರಿ? ಬಡಾನೆ ಮನ್ಯಾಗ ಯಾರು ಎಂದೂ ಅನ್ನಬಾರದು. ನೀವು ಮನ್ಯಾಗ ಯಾರೂ ಇಲ್ಲ ಅಂತ ಎಂದೂ ಅನ್ನಬಾರದು. ನೀವು ಅದು ರೂಢಿ ಹಾಕೊಂಡ್ರಿ ಅಂತಂದ್ರೆ ಬಡಾನೆ ಇರ್ಲಾರ್ದಂಗ ಆಗ್ತೀರಿ ನೀವು. ಅದಕ್ಕೆ ಯಾರಾದರೂ ಬಂದ್ರೆ, ಹಸಿದವರು ಬಂದ್ರೆ ನಿಮ್ಮದ ಸಲುವಾಗಿ ಉಣಾಕ ಮಾಡಿರ್ತೀರಲ್ಲ, ಅದ್ರಾಗ ಒಂದು ತುತ್ತು ಎರಡು ತುತ್ತು ನೀಡಿಬಿಟ್ರೆ ಮುಗೀತು ಕೆಲಸ. ಮನ್ಯಾಗ ಯಾರೂ ಇಲ್ಲ ಅಂತ ಯಾಕೆ ಅನ್ನಬೇಕು? ಮತ್ತೊಂದು ರೂಢಿ ಮಾಡ್ಕೊಂಡಿರ್ತೀರಿ ನೀವು. ಅದು ಯಾವುದು ಅಂದ್ರೆ ಕೈ ಖಾಲಿ ಇಲ್ಲ. ಎರಡು ಕೈ ಖಾಲಿನೇ ಇರ್ತಾವ, ಎರಡು ಕೈ ಖಾಲಿನೇ ಇರ್ತಾವ. ಅಂತ ಸಂದರ್ಭದಲ್ಲಿ ಏನಂತೀರಿ ನೀವು ಅಂದ್ರೆ ಕೈ ಖಾಲಿ ಇಲ್ಲ ಅಂತಿರು. ಅದನ್ನು ಅನ್ನಬಾರದು. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದ ಅಷ್ಟು ದಾನ ಮಾಡುವಂಥ ದಾಸೋಹಂ ಭಾವ ನಿಮ್ಮೆಲ್ಲರಲ್ಲಿ ಬರಬೇಕು. ಮನೆಯೊಳಗೆ ಅತ್ತಿ ಮಾವ ಇರ್ತಾರೆ. ಅತ್ತಿ ಮಾವರನ್ನ ದೇವ್ರ ಮ್ಯಾಗಿನ ಜಗಲಿ ಮ್ಯಾಗಿರುವಂಥ ದೇವರುಗಳಿಗೆ ನೀವು ಪೂಜೆ ಮಾಡ್ತೀರಿ, ದಿನ ಪೂಜೆ ಮಾಡ್ತೀರಿ. ಒಂದ್ ದಿವಸ ಪೂಜೆ ಮಾಡೋದು ಬಿಟ್ಟರು ಅಡ್ಡಿ ಇಲ್ಲ, ನಿಮ್ಮ ಮನ್ಯಾಗಿರುವಂಥ ವಯಸ್ಸಾಗಿರುವಂಥ ಅತ್ತಿ ಮಾವರನ್ನ ಚೆನ್ನಾಗಿ ಪೂಜೆ ಮಾಡ್ಬೇಕು ನೀವು, ಚೆನ್ನಾಗಿ ಆರಾಧನೆ ಮಾಡಬೇಕು. ಪೂಜೆ ಮಾಡಬೇಕು ಅಂದಗಳನ್ನೇ ಅವರಿಗೆ ನೀರಿನಿಂದ ತೊಳೆದು ವಿಭೂತಿ ಕುಂಕುಮ ಹಚ್ಚಿ ಊದುಬತ್ತಿ ಬೆಳಗಿ ದಿನ ಕಾಯಿ ಹೊಡ್ಕೊಂತ ಕುಂತೀರಿ ನೀವು. ಪೂಜೆ ಮಾಡೋದು ಅಂದ್ರೆ ಅವರಿಗೆ ಮೆತ್ತಂದು ಮೃದುವ ಒಂದು ಆಹಾರ, ಬಿಸಿ ಬಿಸಿದು ನೀವು ಉಣ್ಣುವುದಕ್ಕಿಂತ ಮೊದಲು, ನಿಮ್ಮ ಮಕ್ಕಳಿಗೆ ಉಣಿಸುವುದಕ್ಕಿಂತ ಮೊದಲು, ನಿಮ್ಮ ಮನೆಯವರಿಗೆ ಉಣಿಸುವುದಕ್ಕಿಂತ ಮೊದಲು ಮನೆಯಾಗಿರುವಂಥ ಅತ್ತಿ ಮಾವರಿಗೆ ನೀವು ಉಣಿಸಿದ್ರಿ ಅಂತಂದ್ರೆ ಗೊಲ್ಲಾಳೇಶಿಗ ಎಡಿ ಕೊಟ್ಟಂಗ, ಗೊಲ್ಲಾಳೇಶಿಗ ನೈವೇದ್ಯ ಕೊಟ್ಟಂಗ ಆಗ್ತದ. ಒಂದ್ ದಿವಸ ನೈವೇದ್ಯ ಕೊಡೋದು ಬಿಟ್ಟರು ಅಡ್ಡಿಲ್ಲ, ಅವರಿಗೆ ಮಾತ್ರ ನೀವು ಚಲೋ ನಡ್ಕೋಬೇಕು, ಅವರಿಗೆ ಮಾತ್ರ ನೀವು ಚಲೋ ನಡ್ಕೋಬೇಕು. ಅಂದ್ರೆ 15 ದಿವಸ ಪುರಾಣ ಕೇಳಿದ್ದು ಸಾರ್ಥಕ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದೇವಸ್ಥಾನದ ಸಮಿತಿಯವರು ಈ 15 ದಿವಸ ಹೆಂಗೆ ಹೋದು ನನ್ಗೆ ಗೊತ್ತಾಗ್ಲಿಲ್ಲ.
15 ದಿವಸ ನಾ ದಿನ ಬಂದು ಹೋಗಿ ಮಾಡೀನಿ ಖರೆ, 15 ದಿವಸ ಹೆಂಗೆ ಅದು ಗೊತ್ತಿಲ್ಲ. ಒಂದು ವ್ಯವಸ್ಥೆ ಚೆನ್ನಾಗಿದೆ. ಬಹಳ ವರ್ಷಗಳಿಂದ ಈ ಸತ್ಪರಂಪರೆಯನ್ನ ಗೊಲ್ಲಾಳೇಶ್ವರನ ಹೆಸರಿನಲ್ಲಿ ಮುಂದುವರ್ಸ್ಕೊಂಡು ಹೊಟ್ಟಿರಿ. 15 ದಿವಸದ ನನ್ನ ಅನುಭವ ಅಂತಂದ್ರೆ ಕಡಿಮೆನೂ ಇಲ್ಲ, ಹೆಚ್ಚುನೂ ಇಲ್ಲ. ಕಡಿಮೆನೂ ಇಲ್ಲ ಕಾರ್ಯಕ್ರಮ, ಹೆಚ್ಚುನೂ ಇಲ್ಲ. ತನ್ನ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂತ ಏನು ಮಾತದ ಗುರುಗಳ ಮಾರ್ಗದರ್ಶನದಲ್ಲಿ ಆ ನಿಯಮದಂತೆ ಎಲ್ಲ ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ ನಡಿಬೇಕು. ಯಾವ ಭಕ್ತರಿಗೂ ಭಾರ ಆಗಬಾರದು, ಆರ್ಥಿಕವಾಗಿ ಯಾವ ಭಕ್ತರಿಗೂ ಭಾರ ಆಗಬಾರದು ಅನ್ನುವಂಥ ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಪುರಾಣ ಕಾರ್ಯಕ್ರಮ ವರ್ಷ ವರ್ಷನೇ ನೋಡಿಸ್ಕೊಂಡು ಬರ್ತೀರಿ. ಈ 15 ದಿವಸ ಪುರಾಣ ನಾನು ನೋಡಿದೆ, ಪ್ರಾರಂಭದಿಂದ ನಿನ್ನೆಯವರೆಗೆ ಪುರಾಣ ಮುಗಿದುಗಳೇ ಪ್ರಸಾದ, ಪುರಾಣ ಮುಗಿದ ಮೇಲೆ ಪ್ರಸಾದ. ಸ್ವಲ್ಪ ಜಾಗದ ಅಭಾವದಿಂದ ಪ್ರಸಾದ ಮಾಡುವಂಥ ಒಂದು ವ್ಯವಸ್ಥೆ ಏನಿದೆಯಲ್ಲ, ಇನ್ನೂ ಅದು ಸರಿ ಹೋಗಬೇಕು, ವ್ಯವಸ್ಥಿತವಾಗಿ ನಡೀಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಕಮಿಟಿಯವರು ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಪ್ರಸಾದ ಮಾಡಿಸುವಂಥ ಭಕ್ತರು ಬಹಳ ಜನ ಅದಾರ. ದಿನ ಒಂದೊಂದು ಥರ ನೀವೆಲ್ಲ ಪ್ರಸಾದ ಮಾಡಿದ್ದೀರಿ. ಇವತ್ತು ವಿಶೇಷವಾಗಿ ಕರಿಗಡಬದ ನೋಡಿ, ಗೊಲ್ಲಾಳೇಶ್ವರನ ಹೆಸರಿನಲ್ಲಿ ನಿಮಗೆಲ್ಲ ಕರಿಗಡಬ ಮಾಡೋ ಹುಮ್ಮಸ್ಸು ಭಾಳ ಚಲೋ ಅದ. ಇನ್ನೂ ಸ್ವಲ್ಪ ತಿದ್ದುಕೊಂಡು ನೀವು ಹೋಗಿಬಿಟ್ರೆ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಕಲಾವಿದರು ನಿಮಗೆ ಬೇಕಾಗಿರುವಂಥ ಮಡಿವಾಳಪ್ಪನವರ ಹಾಡುಗಳು ಇನ್ನೂ ಬಹಳಷ್ಟು ಉಳಿದಿದ್ದಾವೆ. ಗುರುಗಳು ಆಶೀರ್ವಚನ ಮಾಡ್ತಾರೆ. ಮುಗಿದ ಮೇಲೆ ಎಲ್ಲ ಪ್ರಸಾದ, ನೀರಿನ ವ್ಯವಸ್ಥೆ ನೀವೆಲ್ಲ ಮಾಡಕತ್ತಿದ್ದೀರಿ. ನಮ್ಮ ಗವಾಯಿಗಳು ಮಡಿವಾಳಪ್ಪನವರ ಪದಗಳನ್ನೇ, ಕೃಷ್ಣಪ್ಪನವರ ಪದಗಳನ್ನೇ ಹಾಡಿದ್ರು, ಬೇರೆ ಪದ ಹಾಡಾಕ ಟೈಮೇ ಸಿಗಲಿಲ್ಲ. ನಾ 15 ದಿವಸದೊಳಗ ಒಂದು 2 ದಿವಸ ಮಾತ್ರ ಒಂದು 10 ನಿಮಿಷ 15 ನಿಮಿಷ ಪುರಾಣಕ್ಕೆ ಬರೋದು ನನ್ನಿಂದ ತಡವಾಯಿತು. ಅನಿವಾರ್ಯವಾಗಿ, ಬೇಕಂತಲ್ಲ, ಅನಿವಾರ್ಯವಾಗಿ 2 ದಿವಸ ಒಂದು 10 ನಿಮಿಷ ತಡ ಮಾಡಿ ಬಂದು ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಸಮಯಕ್ಕನುಸಾರವಾಗಿ ಪ್ರಾರಂಭ ಮಾಡಿ ಸಮಯಕ್ಕನುಸಾರವಾಗಿ ಮಂಗಲಗೊಂಡಿರುವಂಥದ್ದು ನನಗೆ ಖುಷಿ ತಂದಿದೆ ಅನ್ನುವಂಥ ಮಾತನ್ನು ತಮಗೆಲ್ಲ ಹೇಳಿ, ನಮ್ಮ ಸಂತೋಷ್ ಕುಮಾರ್ ಸೊನ್ನದ ಪವನ್ ಪಬ್ಲಿಸಿಟಿ ಮಾಲೀಕರಾಗಿರುವಂಥ ನಮ್ಮ ಸಂತು ಅವರು 15 ದಿನ ಈ ಲೈಟು ಮೈಕು ಬಹಳ ವ್ಯವಸ್ಥಿತವಾಗಿ ಪುರಾಣ ಚಲೋ ಆಗಬೇಕು ಅಂದ್ರೆ ನಾವು ಅಷ್ಟೇ ಕಾರಣರಲ್ಲ, ಈ ಮೈಕುನು ಬೆಳಕುನು ಅಷ್ಟೇ ಮುಖ್ಯವಾಗಿರುವಂಥದ್ದು. ಜವಾಬ್ದಾರಿಯಿಂದ ತನ್ನ ಸೇವಾ ಮಾಡಿದ್ದಾನೆ. ಈ ಸಲ ಹೊಸದು, ಕಳೆದ ನಾನು 40 ವರ್ಷದಿಂದ ಈ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀನಿ. ವಿಜಯಪುರದೊಳಗೆ ಲಕ್ಷ ಲಕ್ಷ ಜನ ನನ್ನ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯುವಂಥ ಅಂಥ ದೊಡ್ಡ ಸಭಾ. ಕಕ್ಕಳ ಮೇಲಿವರೆಗೆ 3 ತಿಂಗಳ ಪುರಾಣ, ಶರಣಬಸವೇಶ್ವರರ 3 ತಿಂಗಳ ಪುರಾಣ. ಪುರಾಣದ ಮಂಗಲಕ್ಕ 167 ಕ್ವಿಂಟಲ್ ಸಜ್ಜಕ ಹೋಗಿತ್ತು.
167 ಕ್ವಿಂಟಲ್ಲ 8 ಎಕರೆ ಪೆಂಡಾಲದಲ್ಲಿ ಆ ಪುರಾಣ ಕಾರ್ಯಕ್ರಮ ಮುಗಿದಿತ್ತು. ಅಂಥ ಒಂದು ಕಾರ್ಯಕ್ರಮ ಕೂಡ ಯಾರಿಗೂ ಗೊತ್ತಾಗಿರ್ಲಿಲ್ಲ. ನಮ್ಮ ಕಡಕೋಳದ ಅಂಬರೀಷ್ ತನ್ನ ಚಲನವನ್ನ ಇಲ್ಲಿ ತರುವುದರ ಮೂಲಕ ಒಂದು ವಾರದೊಳಗ ಇಡೀ ನಮ್ಮ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ದೇಶ ವಿದೇಶಗಳಲ್ಲಿ ಕೈನೂರಿನ ಈ ಪುರಾಣದ ಸುದ್ದಿ ಎಲ್ಲ ಕಡೆ ಬಿತ್ತರಿಸಿದ. ಒಂದೊಂದು ಕಾರ್ಯಕ್ರಮ 2 ಲಕ್ಷ 3 ಲಕ್ಷ, ಇಲ್ಲಿ ಲಕ್ಷ ಇಲ್ಲ ಸಾವಿರ ಇಲ್ಲ. ಹೊರಗಡೆ ನೋಡಿದವರು ಕೇಳದವರು ಪುರಾಣ ನೋಡಿದವರು ಕೇಳದವರು 2 ಲಕ್ಷ ಮೀರಿ ಜನ ಮಡಿವಾಳಪ್ಪನವರ ಕೈನೂರಿನ ನಿಮ್ಮ ಪುರಾಣ ಕೇಳಿದ್ದು. ಇದು ಒಂದು ಸೇವಾ ನಮ್ಮ ಅಂಬರೀಷ್ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಇಲ್ಲಿ ಸೇವಾ ಮಾಡಿದ್ದಾನೆ. ನಮ್ಮ ಬಸವಣ್ಣವರು ಗುರಣ್ಣವರು ಕೂಡ ಸಕಾಲಕ್ಕೆ ಬಂದು ಈ ಪುರಾಣದ ಜೊತೆಗೆ ನಿಮಗೆಲ್ಲ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೂಡ ಕಾರಣರಾಗಿದ್ದಾರೆ ಅನ್ನುವಂಥ ಮಾತು. ಊರಿನ ಎಲ್ಲ ಹಿರಿಯರು, ಎಲ್ಲ ಯುವಕರು, ತಾಯಿಗಳು ಈ ಕಾರ್ಯಕ್ರಮದಲ್ಲಿ ರೊಟ್ಟಿ ಪ್ರಸಾದವನ್ನು ಕೊಡುವುದರ ಮೂಲಕ, ಪ್ರಸಾದ ಮಾಡಿಸುವುದರ ಮೂಲಕ, ನಮ್ಮನ್ನು ಪ್ರೀತಿ ನಮ್ಮ ಮನೆಗೆ ಕರ್ಕೊಂಡು ಪಾತ್ಪೂಜೆ ಮಾಡುವುದರ ಮೂಲಕ ಸೇವಾ ಮಾಡಿದಿರಿ. ಎಲ್ಲರಿಗೂ ಸೊನ್ನದ ಶ್ರೀಮಠದ ವತಿಯಿಂದ ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳುವುದರ ಮೂಲಕ, ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ, ನೆನಪೊಂದೇ ಶಾಶ್ವತ ಅಂತಾರೆ. 15 ದಿವಸ ಸತ್ಸಂಗ ಮಾಡಿದ್ದೀವಿ. ನನ್ನ ಮುಖಾಂತರ ಒಳ್ಳೆಯ ಮಾತುಗಳು ನಿಮ್ಮ ಜೀವನಕ್ಕೆ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಪ್ರಪಂಚಕ್ಕೆ ಬಳಕೆ ಆತಿದ್ದು ಅಂತಂದರೆ ಆ ರೀತಿಯಲ್ಲಿ ನಡೀರಿ. ನನ್ನಿಂದ ಏನಾದರೂ ಬಿರುಸು ಮಾತುಗಳು ಬಂದಿದ್ರೆ, ನಿಮಗೆ ನೋವಾಗುವಂಥ ಮಾತುಗಳು ಬಂದಿದ್ರೆ ಅಂಥ ಮಾತುಗಳು ಇಲ್ಲೇ ಬಿಡ್ರಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಮಗೆಲ್ಲ ತಿಳಿಸಿ, ನೀವು ಪ್ರೀತಿಯಿಂದ ಕರೆದು ಅದೇ ಪ್ರೀತಿಯಿಂದ ನಾನು ಜವಾಬ್ದಾರಿಯನ್ನು ಹೊತ್ತು ಈ ಪುರಾಣದ ಸೇವೆ ನಮ್ಮ ಕಲಾವಿದರ ಮುಖಾಂತರ ನಾನು ಮಾಡಿದ್ದೀನಿ. ಮತ್ತೊಮ್ಮೆ ತಮಗೆಲ್ಲ ಹೇಳ್ತಾ ಪೂಜ್ಯರ ಶ್ರೀಚರಣಕ್ಕೆ ನನ್ನ ಪುರಾಣದ ಸೇವೆ ಇವತ್ತು ಮಂಗಲಗೊಳಿಸ್ತಾ ಇದೆ. ಮಂಗಲಗೊಂಡಿರುವಂತಹ ಈ ಪುರಾಣ ನಮ್ಮ ಗವಾಯಿಗಳು ಒಂದು ಶ್ಲೋಕನ ಓದುವುದರ ಮೂಲಕ ಮತ್ತೆ ಪ್ರಾರಂಭ ಮಾಡ್ತಾರೆ.
ಸಕಲ ನಾಡಿನ ಶರಣ ಸಂಪದ ಸೊಗದ ಬಾಳಿಗೆ ನಿತ್ಯ ಚೇತನ ಜಗದ ಕೀರ್ತಿಗೆ ಸ್ಫೂರ್ತಿ ಪಡೆದ ಮಡಿವಾಳೇಶನು ಮಡಿವಾಳೇಶನು. ಆ ಕಡಕೋಳ ಹಿರೇಮಠ ಸೂತ್ರ ಒಡೆಯ ರಂಭಾಪುರೀಶ್ವರನ ಅಡಿಪಿಡಿದು ಚಿನ್ಮಯಗಿರಿಯ ಮಹಂತನಂ ನೆನೆವೇ ಮಡಿವಾಳೇಶನ ಸುಪುರಾಣಕ್ಕೆ ಅಡೆತಡೆಗಳು ಬಾರದಿರಲಿ, ಮೇಣ್ಸಡಗರ ಸೌಭಾಗ್ಯದಕ್ಷರಗಳ ಕೊರತೆಯಾಗದಿರಲಿ, ಕೊರತೆಯಾಗದಿರಲಿ. ಶಿವಸಾಂಬ ಜಯ ಜಯನಂ ಪಾರ್ವತೇ ಪದೇಶ್ವರ ಹರ ಹರ ಮಹಾದೇವ.
ಪುರಾಣ ಇವತ್ತಿಗೆ ಮುಗೀತಂತಲ್ಲ, ಗುರುಗಳ ಅಪ್ಪಣೆಯಂತೆ ಮತ್ತೆ ಪ್ರಾರಂಭವಾಯಿತು ಅಂತ ನಾವೆಲ್ಲ ಭಾವಿಸ್ತಾನೆ.